ಡ್ರೋನ್ ಪ್ರತಾಪ್ ಅವರ ತಂದೆ ಮರಿಮಾದಯ್ಯ ಅವರು ಈಗ ಜನಗಳ ಬಳಿ ಕೈ ಮುಗಿದು ಕೇಳಿಕೊಂಡಿದ್ದಾರೆ, ನನ್ನ ಮಗನ ದಯವಿಟ್ಟು ಗೆಲ್ಲಿಸ್ಕೊಡಿ. ಇದು ಅವನು ಅಳಿವು ಉಳಿವಿನ ಪ್ರಶ್ನೆ ಆಗುತ್ತೆ. ಯಾಕೆಂದರೆ ಅವನು ಈಗ ಗೆದ್ರೇ ನಿಜಕ್ಕೂ ಕೂಡ ನಮಗೆ ಎಷ್ಟೋ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಅವನು ಊರಲ್ಲಿ ಬಂದು ನೆಲೆಸೋದಕ್ಕೂ ಕೂಡ ಒಂದು ಅವಕಾಶ ಸಿಗುತ್ತೆ. ದಯವಿಟ್ಟು ನೀವೆಲ್ಲ ಕರುಣೆ ತೋರಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆತನನ್ನು ಗೆಲ್ಲಿಸಲು ನೀವು ವೋಟ್ ಮಾಡಬೇಕು ಅಂತ ಹೇಳಿ ಮರಿಮಾದಯ್ಯ ಅವರು ಒಂದು ವಿಡಿಯೋ ಮೂಲಕ ಕೇಳಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಈಗ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಹೌದು, ಮಗನನ್ನೇ ಮಾತಾಡ್ತಿರಲಿಲ್ಲ 3 ವರ್ಷದಿಂದ ಮರಿಮಾದಯ್ಯ ಹಾಗೂ ಅವರ ಪತ್ನಿ ಮತ್ತು ಅವರ ತಂಗಿ ಅಂತಲೇ ಹೇಳ್ಬೋದು. ಸದ್ಯ ಈಗ ಮನೆಗೆ ಬಂದು ಹೋದ ನಂತರ ಈಗ ಪ್ರತಾಪ್ಗೆ ಜನಗಳು ಬೆಂಬಲ ಕೊಡ್ತಿರೋದನ್ನು ನೋಡಿ ಸಿಕ್ಕಾಪಟ್ಟೆ ಸಂತೋಷಪಟ್ಟಿದ್ದಾರೆ ಮರಿಮಾದಯ್ಯ ಅವರು. ಹಾಗೆ ಡ್ರೋನ್ ಪ್ರತಾಪ್ ಅವರ ತಂದೆ ತುಂಬಾ ಕೇಳ್ಕೊಂಡಿದ್ದಾರೆ, ಒಬ್ಬ ರೈತನ ಮಗನನ್ನು ಗೆಲ್ಲಿಸಿದ್ರೆ ನಿಮಗೆ ಪುಣ್ಯ ಬರುತ್ತೆ, ದಯವಿಟ್ಟು ಗೆಲ್ಲಿಸ್ಕೊಡಿ. ಅಷ್ಟೇ ಅಲ್ಲ, ನಾನು ಸಾಕಷ್ಟು ನೊಂದಿದ್ದೇನೆ ಹಾಗೂ ಸಾಕಷ್ಟು ಸಮಸ್ಯೆಯಲ್ಲೂ ಕೂಡ ಇದ್ದೇನೆ. ಆತ ಗೆದ್ದು ಬಂದರೆ ನಂದೆಷ್ಟೋ ಸಮಸ್ಯೆಯೂ ಕೂಡ ಬಗೆಹರಿಯುತ್ತೆ. ಆತನನ್ನು ನಮ್ಮೂರಿನಲ್ಲಿ ಒಂದು ಒಳ್ಳೆಯ ಬೇಸಾಯ ವ್ಯವಸಾಯ ಮಾಡುವಂಥ ಕೆಲಸವನ್ನು ಮಾಡಿಸ್ತೀನಿ ಅಂತಲೂ ಕೂಡ ಕೇಳಿಕೊಂಡಿದ್ದಾರೆ ಅವರ ತಂದೆ ಕೈ ಮುಗಿದಂತೆ ಹೇಳ್ಬೋದು.